ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, Management ಸಬ್ಜೆಕ್ಟ್ನ KSET 2024 ನವೆಂಬರಲ್ಲಿ ನಡೆದಂಥ ಸ್ಕೋರ್ ಲಿಸ್ಟ್ನ KEA ಅವರು ಬಿಟ್ಟಿದ್ದಾರೆ. ಸೊ ಆ ಒಂದು ಸ್ಕೋರ್ ಲಿಸ್ಟಲ್ಲಿ ಸುಮಾರು ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಎಷ್ಟು ಸ್ಕೋರ್ ಇದ್ದರೆ ಸೇಫ್ ಆಗಿರ್ತೀರಿ, ಲಾಸ್ಟ್ ಇಯರ್ ಕಟ್ ಆಫ್ ಏನು, ಎಷ್ಟು ಸ್ಲಾಟ್ಸ್ ಅವೈಲೇಬಲ್ ಇದೆ, ಅವೆಲ್ಲ ವಿಚಾರವನ್ನು ಡಿಸ್ಕಷನ್ ಮಾಡೋಣಂತ ನಿಮ್ಮ ಮುಂದೆ ಬಂದಿದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ let's begin the discussion. So ಸ್ನೇಹಿತರೆ, Management ಸಬ್ಜೆಕ್ಟ್ನ ಲಾಸ್ಟ್ ಇಯರ್ ಕಟ್ ಆಫ್ ಬಗ್ಗೆ ಮಾತಾಡೋದಾದರೆ, ಸೊ ಜನರಲ್ ಮೆರಿಟು 166, SC 150, ಆಮೇಲೆ ST 156, category 1 146, 2A 154, 2B 154 and 3A ಮತ್ತು 3B 160 ಬಂದಿದೆ ಸ್ಕೋರು. ಆಮೇಲೆ ಲಾಸ್ಟು ಎಷ್ಟು ಸ್ಲಾಟ್ಸ್ ಇತ್ತು? 130 ಸ್ಲಾಟ್ಸ್ ಇತ್ತು. ಹೈಯೆಸ್ಟ್ ಸ್ಕೋರ್ ಬಂದು 226 ಇತ್ತು. ಸೊ ಈ ಸರಿ ಏನಾಗುತ್ತೆ ಅನ್ನೋ ಒಂದು ವಿಚಾರನ ಒಂದೊಂದೇ ಒಂದೊಂದೇ ಡಿಸ್ಕಷನ್ ಮಾಡುವ. ಸೊ ಅದನ್ನು ಆ ಒಂದು ಸ್ಕೋರ್ ಲಿಸ್ಟು ಕೂಡ ನಿಮ್ಮ ಮುಂದೆ ತೋರಿಸ್ಬೇಕು ಅಂತ ಇದ್ದೀನಿ. Let's try ಮಾಡೋಣ, ಸ್ಕೋರ್ ಲಿಸ್ಟ್ ಅವೈಲೇಬಲ್ ಇದೆಯಾ ಅಂತ. Okay, just a minute. Okay, ಆ ಒಂದು ಸ್ಕೋರ್ ಲಿಸ್ಟ್ ಅವೈಲೇಬಲ್ ಇಲ್ಲಿದೆ. ಸೊ ಸುಮಾರು ಎಷ್ಟು ಜನ ಎಕ್ಸಾಮನ್ನು ಬರೆದಿದ್ದಾರೆ ನೋಡುವ. ಸೊ ಟೋಟಲಾಗಿ ಒಂದು ಕಟ್ ಆಫನ್ನ ನೋಡೋದಾದರೆ, ಸೊ ಹೈಯೆಸ್ಟ್ ಸ್ಕೋರ್ ಬಗ್ಗೆ ನೋಡೋಣ. ಸೊ ಅರೌಂಡು ಒಂದು 110 ಸ್ಲಾಟ್ಸ್ ಏನೋ ಸಿಗುವಂಥ ಎಲ್ಲ ಲಕ್ಷಣಗಳಿದೆ Management ಸಬ್ಜೆಕ್ಟಲ್ಲಿ. ಹೈಯೆಸ್ಟ್ ಸ್ಕೋರ್ ಬಂದು 230 ಇದೆ. ಸೊ ರ್ಯಾಂಕ್ ಲಿಸ್ಟನ್ನು ನಿಮ್ಮ ಮುಂದೆ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಸೊ ಟೋಟಲಾಗಿ 1818 ಕ್ಯಾಂಡಿಡೇಟ್ಸು ಎಕ್ಸಾಮಿಗೆ ಅಪಿಯರ್ ಆಗಿರೋದು. ಸೊ ಆ ಒಂದು 1818 ಕ್ಯಾಂಡಿಡೇಟ್ಸಲ್ಲಿ ನಿಮಗೆ ಸಿಗುವಂಥ ಸ್ಲಾಟು ಅರೌಂಡ್ 110 ಸ್ಲಾಟ್ಸು ಸಿಗ್ಬೋದು. ಹಾಗಾದರೆ ಕಟ್ ಆಫ್ ಅಂತ ಮಾತಾಡೋದಾದರೆ ಎಷ್ಟಕ್ಕೆ ನಿಂತ್ಕೋಬಹುದು? ಸೊ ಲಾಸ್ಟ್ ಇಯರ್ ಕಟ್ ಆಫಿಗೆ ಒಂದು +10 ಮಾಡ್ತಾ ಹೋದರೆ ಏನು ಒಂದು ನಿಮಗೆ ಒಂದು ರಿಯಲ್ ಕ್ಲಾರಿಟಿ ಸಿಗುತ್ತೆ ಅಂಥೇಳಿ. So last year cut off ಏನಿದೆ 166 ಇದೆ ಅಲ್ವಾ? ಸೊ ಲಾಸ್ಟ್ ಇಯರ್ ಕಟ್ ಆಫ್ಗೆ ಏನು ಒಂದು +10 ಮಾರ್ಕ್ಸ್ನ ಆ್ಯಡ್ ಮಾಡಿಕೊಂಡ್ರೆ ತಾವೆಲ್ಲ ಸೇಫ್ ಆಗ್ತೀರಿ. ಪ್ಲಸ್ ಜನರಲ್ ಮೆರಿಟ್ಗೆ ಇದೆಲ್ಲ ಕೆಟಗರಿಗೆ +10 ಮಾಡಿಕೊಂಡ್ರೆ ಅಥವಾ +12 ಮಾಡಿಕೊಂಡ್ರು ಕೂಡ ಸರಿಯೇ. ಯಾಕಂದರೆ ತುಂಬ ಜನ candidates more than 168 ಸುಮಾರು ಜನ ಇದ್ದಾರೆ. ಹಾಗಾಗಿ 178 plus will be the GMಗೆ safe score management. So ಇಷ್ಟು ನಿಮಗೆ ಲೈವಾಗಿ ತೋರಿಸಿದ್ದೀನಿ. ನಿಮಗೇನಾರು ಮತ್ತೆ ಪ್ರಾಬ್ಲಮ್ ಇತ್ತು ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ will stop the discussion. Thank you.